Aadya Jayaraj AJ makeup studio and academy beauty hair makeup ಪ್ರಾರಂಭಿಸಿ ವಿಭಿನ್ನವಾಗಿ ಜೀವನ ಶೈಲಿಯನ್ನು ಸಂಪೂರ್ಣ ಬದಲಿಸಿಕೊಳ್ಳುವ ಕಾರ್ಯ ಕೈಗೊಂಡಿದ್ದು ಹಲವರ ಮೆಚ್ಚುಗೆಗೆ ಪಾತ್ರವಾಗಿದೆ. ಬೆಂಗಳೂರು ಉತ್ತರ ತಾಲೂಕು ಹೆಗ್ಗಡದೇವನಪುರದಲ್ಲಿ ಎರಡನೇ parlour AJ makeup studio and academy beauty hair makeup ಪ್ರಾರಂಭಿಸಿದ್ದು, ಉದ್ಘಾಟನೆಗೆ ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ರಮೇಶ್, ಬಿಜೆಪಿ ಯುವ ಮೋರ್ಚಾ ಉಪಾಧ್ಯಕ್ಷರು ತ್ರಿಮೂರ್ತಿ, ಅಖಿಲ ಕರ್ನಾಟಕ ಮಹಿಳಾ ಸಂಘಟನೆ ರಾಜ್ಯ ಅಧ್ಯಕ್ಷೆ ಸುಗಂಧಿ ಗಣೇಶ್, ಅಕ್ಕಯಮ್ಮ ಪದ್ಮಶಾಲಿ, ಫಾರೆಸ್ಟ್ ಆಫೀಸರ್ ಸಿದ್ದಮ್ಮ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ತ್ರಿಮೂರ್ತಿ, ಅಖಿಲ ಕರ್ನಾಟಕ ಮಹಿಳಾ ಸಂಘಟನೆ ರಾಜ್ಯ ಅಧ್ಯಕ್ಷೆ ಸುಗಂಧಿ ಗಣೇಶ್, ಅಕ್ಕಯಮ್ಮ ಪದ್ಮಶಾಲಿ, ಫಾರೆಸ್ಟ್ ಆಫೀಸರ್ ಸಿದ್ದಮ್ಮ, ಕನಸು ವೀಣಾ, ಶಿವಾನಿ, ರೇಷ್ಮಾ, ಕರಿಷ್ಮಾ, ವಿಕಾಸ್ ಸೇರಿದಂತೆ ಆದ್ಯ ಜಯರಾಜ್ ಸ್ನೇಹಿತರು ಮುಂತಾದವರಿದ್ದರು.
ನಾನು ಪ್ರೀತಿಯಿಂದ ಕರೆದಿರೋ ಎಲ್ಲರಿಗೂ ನನ್ನ ನಮಸ್ಕಾರ. ಯಾಕೆ ಅಂದ್ರೆ ನಾನು ಒಂದ್ಸರಿ ಪ್ರೀತಿಯಿಂದ ಹೇಳಿದ ತಕ್ಷಣ ಇಷ್ಟೊಂದ್ ಜನ ಸೇರಿದ್ದೀರಾ. ಫಸ್ಟ್ ತ್ರಿಮೂರ್ತಿ ಅಣ್ಣಂಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ಆಂಟಿ, ಪಾರಿಶ್ ಆಂಟಿ ಅವ್ರ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಮಹಿಳಾ ಸಂಘದ ರಾಜ್ಯಾಧ್ಯಕ್ಷರು ಇವರು. ಇವರೆಲ್ಲಾರು ನಾನು ಒಂದೇ ಒಂದ್ ಮಾತು ಕೇಳಿದ್ಕೆ, ಅಣ್ಣ ಬನ್ನಿ, ಹಿಂಗ್ ಬನ್ನಿ ಮೇಡಮ್ ಅಂತ ಅಂದಿದ್ಕೆ ಬಂದು ಇಷ್ಟು ದಿನ ನನ್ಗೆ ಪ್ರೋತ್ಸಾಹ ನೀಡಿದ್ದಾರೆ. ಕೆಲವೊಂದ್ ಸಮಯ ನಾನು ಎಲ್ಪ್ ಕೇಳಿದೀನಿ. ತ್ರಿಮೂರ್ತಿ ಅಣ್ಣನೂ ಅಷ್ಟೇ, ಈಗಾಗ್ಲೇ ಎಷ್ಟು ಬಾರಿ ನನ್ಗೆ ಹೆಲ್ಪ್ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ದೇವಸ್ಥಾನದ ಕೆಲಸದಲ್ಲಿ ಹೆಲ್ಪ್ ಮಾಡಿದ್ದಾರೆ. ಹೋಟ್ಲು ಟೈಮಲ್ಲಿ ನಾನು ಶೀಟ್ ಹಾಕ್ಸ್ಕೋಬೇಕು ಅಂತ ಕೇಳಿದ್ಕೆ ಅವಾಗ ಹೆಲ್ಪ್ ಮಾಡಿದ್ದಾರೆ. ನಾನು ಯಾವತ್ತೂ ಅವ್ರ ಮನೆ ಬಾಗ್ಲಿಗೆ ಹೋದಾಗ ನಾನು ಬರೀ ಕೈಯಲ್ಲಿ ಕಳ್ಸೇ ಇಲ್ಲ. ಏನಾದ್ರೂ ಒಂದ್ ಸಾಧನೆ ಮಾಡ್ತೀಯಾ ಮಾಡು, ನಾನು ಇದೀನಿ ಅನ್ನೋದ್ ಬೆಂಬಲ ಕೊಟ್ಟಿದ್ದಾರೆ. ಮತ್ತೆ ಈಗ ಮೇಡಮ್ ಅಷ್ಟೇ, ಅವತ್ತು ನನ್ಗೆ ಪಕ್ಕದವ್ರು ಕಿರಿಕಿರಿ ಮಾಡ್ತಿದ್ರು ಹೋಟ್ಲ್ ಹಾಕ್ದಾಗ, ಯಾಕೆ ಈ ತರ ಮಾಡ್ತೀಯಾ ನೀನ್ ಮಂಗಳಮುಖಿ, ನೀನ್ ಹೋಟ್ಲ್ ಹಾಕಿದ್ರೆ ನಿನ್ನ ಹತ್ರ ಯಾರು ತಿನ್ನಕ್ ಬರ್ತಾರೆ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನಾನ್ ಮೇಡಮ್ಗೆ ಒಂದ್ ಫೋನ್ ಮಾಡಿದ್ಕೆ ಅವರು ಹೆಸರುಘಟ್ಟದಿಂದ ಇಮಿಡಿಯೇಟ್ ಬಂದಿದ್ದಾರೆ. ನನ್ ಬಗ್ಗೆ ನಿಂತು ಮಾತಾಡಿದಾರೆ, ಅವಳಿಗೊಂದ್ ಜೀವನ ಇದೆ, ಮಾಡಕ್ಕೆ ಜಾಗ ಕೊಡು ಫಸ್ಟ್, ಈ ತರ ಎಲ್ಲ ಮಾತಾಡ್ಬಾರ್ದು, ಯಾರಾದ್ರೆ ಏನು, ಮಂಗಳಮುಖಿ ಆದ್ರೆ ಅವಳು ದುಡಿಬಾರ್ದಾ, ಅವಳ ಕಾಲ್ ಮೇಲೆ ಅವಳು ನಿಂತ್ಕಂತಿದ್ದಾಳೆ, ಒಂದ್ ಭಿಕ್ಷಾಟನೆ ಮಾಡ್ತಿಲ್ಲ, ಒಂದ್ ಸೆಕ್ಸ್ ವರ್ಕ್ ಮಾಡ್ತಿಲ್ಲ. ಇಂಥವ್ರು ಒಬ್ರನ್ನ ನೋಡಿ ಒಬ್ರು ರೋಲ್ ಮಾಡ್ಲಾಗ್ಬೇಕು. ಈಗ ಒಬ್ರು ಏನೋ ಅವ್ರು ಒಂದು ಅಚೀವ್ಮೆಂಟ್ ಮಾಡ್ತಿದಾರೆ ಅಂದ್ರೆ ಇನ್ನೊಬ್ರು ನೋಡ್ತಾರೆ, ಅವ್ರನ್ನ ನೋಡಿ ಮುಂದೆ ಬೆಳೆಯೋರ್ಗೆ ಪ್ರೋತ್ಸಾಹ ಮಾಡ್ಬೇಕೇ ಹೊರತು ನಮ್ಮನ್ನ ಹೀಯಾಳಿಸ್ಬಾರ್ದು. ಈಗ ಆಂಟಿನೂ ಅಷ್ಟೇ, ನಾನು ನನ್ ಚಿಕ್ಕ ವಯಸ್ಸಿಂದ ನೋಡಿದೀನಿ ಆ ಪಾರಿಶ್ ಆಂಟಿ ಅವ್ರನ್ನ, ಪಾರಿಶ್ ಡಿಪಾರ್ಟ್ಮೆಂಟ್ ಬನ್ನಿ ಆಂಟಿ ಅಷ್ಟೇ, ನನ್ ಚಿಕ್ಕ ವಯಸ್ಸಿಂದ ನೋಡಿದೀನಿ. ನಾನ್ ಹಿಂಗ ಆದ್ಮೇಲೂ ಕೂಡ ನೀನ್ ಈ ತರ ಆಗಿದ್ಯಾ ಅಂತ ನನ್ ಒಂದು ಮಾತು ಕೂಡ ಅಂತಿಲ್ಲ. ನನ್ಗಿನ್ನೂ ಸಪೋರ್ಟ್ ಮಾಡಿದಾರೆ. ನಾನು ಹೋಟ್ಲ್ ಹಾಕಿದ್ದಾಗ ಅವ್ರು ಇದು ಪಾರಿಶ್ ಇಂದ ಸೌದೆಯಿಂದ ಹಿಡಿದು ಪ್ರತಿ ಒಂದು ಹೆಲ್ಪ್ ಮಾಡಿದ್ದಾರೆ. ನನ್ ನೀರಿಂದ ಹಿಡಿದು ಸಪೋರ್ಟ್ ಮಾಡಿದ್ದಾರೆ ಆಂಟಿ. ಇಷ್ಟೆಲ್ಲ ನಮ್ಗೆ ಇಷ್ಟೊಂದು ಸಪೋರ್ಟ್ ಸಿಗ್ತದೆ ಅಂತ ನಾವ್ ಯಾಕೆ ಬೆಳಿಬಾರ್ದು? ನನ್ಗೆ ಇವರಿಬ್ರು ದೊಡ್ಡ ಅಮ್ಮ ಇವರು ಮತ್ತೆ ಶಿವಾನಿ ಅಮ್ಮ, ರೇಷ್ಮಮ್ಮ ಇವರು ಕೂಡ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ ನನ್ಗೆ. ನಾನ್ ಮುಂದೆ ಹೋದ್ರೆ ಸಾಕು, ಬೆಳೆಯ ಮಗ ನಾನ್ ಮಾಡ್ತೀನಿ, ನಾನು ಇದೀವಿ, ನಿನ್ಗೆ ಏನೇ ಕಷ್ಟ ಬಂದ್ರು ನಾವ್ ಇದೀವಿ ಅಂತ ಇವತ್ತು ನನ್ಗೆ ಫ್ಯೂಚರ್ ಅಲ್ಲಿ ಹೆಲ್ಪ್ ಮಾಡ್ತಿದ್ದಾರೆ ತುಂಬಾ. ಇವ್ರನ್ನೆಲ್ಲ ನೋಡಿದ್ರೆ ನಾನು ಇನ್ನೂ ಸಾಕಷ್ಟು ಜನಕ್ಕೆ ಕೆಲ್ಸ ಕೊಡ್ಬೇಕು, ಆ ಮಟ್ಟಕ್ಕೆ ಬೆಳಿಬೇಕು. ನಮ್ಮಂತ ಮಂಗಳಮುಖಿಯರು ಮುಂದೆ ಮುಂದೆ ದೊಡ್ಡ ಉನ್ನತ ಸ್ಥಾನದಲ್ಲಿ ಬರ್ಬೇಕು. ಯಾಕೆಂದ್ರೆ ಇದು ಒಂದ್ ಭಿಕ್ಷಾಟನೆ ಒಂದೇ ಅಲ್ಲ, ಸೆಕ್ಸ್ ವರ್ಕ್ ಒಂದೇ ಅಲ್ಲ, ನಮ್ ಜೀವನ ಸಾಕಷ್ಟಿದೆ. ನಾವು ಸಾಧನೆ ಮಾಡ್ಬೇಕು ಅಂತ ನಿಂತ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು. ಇದು ನಮ್ಮೆಲ್ಲ ಕುಟುಂಬದವ್ರಿಗೂ ಸೇರ್ಬೇಕು. ನಮ್ಮ ಮಂಗಳಮುಖಿ ಸಮುದಾಯ ಏನಾಯ್ತೋ ಇದೆಲ್ಲರಿಗೂ ಅರ್ಥ ಆಗ್ಬೇಕು, ನಾವು ಸಾಧನೆ ಮಾಡಿದ್ರೆ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಸುಗಂತಿ ಗಣೇಶನ್ ಅಂತ, ಅಖಿಲ ಕರ್ನಾಟಕ ಮಹಿಳಾ ಒಕ್ಕೂಟದ ರಾಜ್ಯ ಅಧ್ಯಕ್ಷರು ಮಾತಾಡ್ತಾ ಇರೋದು. ಈ ಒಂದು ಫಂಕ್ಷನ್ಗೆ ನನ್ನ ಇನ್ವೈಟ್ ಮಾಡಿರೋದಕ್ಕೆ ಅಭಿಗೆ ತುಂಬಾ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದ್ರೆ ಇವರು ಎಷ್ಟು ಕಷ್ಟಪಡ್ತಾ ಇದಾರೆ ಅಂದ್ರೆ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವ್ರನ್ನ ನೋಡಿ ನಾವು ಕಲಿಬೇಕು. ಯಾಕೆಂದ್ರೆ ಈ ಕಾಲದಲ್ಲಿ ಗಂಡ್ಸಾಗ್ಲಿ ಹೆಣ್ಸಾಗ್ಲಿ ಕೂತ್ಕೊಂಡು ಕೂತಿರೋ ಜಾಗದಲ್ಲಿ ಎಲ್ಲ ಬರ್ಬೇಕು ಅಂತ ಅನ್ಕೊಂಡು ಎಲ್ಲಾನು ಮಾಡ್ತಾವ್ರೆ. ಬಟ್ ಅಂತ ಒಂದು ಸಿಚುವೇಶನ್ ಅಲ್ಲೂ ಇವ್ರನ್ನ ಎದುರಾಕೊಳ್ಳೋ ಎಷ್ಟೋ ಪ್ರಪಂಚದಲ್ಲಿ ಮಂಗಳಮುಖಿ ಅಂದ್ರೇನೆ ಒಂಥರ ನೋಡೋರು ಇರ್ತಾರೆ. ಸೊ ಅಲ್ಲಿ ನಿಂತ್ಕೊಂಡಂದ್ರೆ ಸಾಕು, ಓ ಇವ್ರ ಬಂದ್ಬಿಟ್ರಪ್ಪ ಅಂತ ಹೇಳೋರು ಇದ್ದಾರೆ. ಬಟ್ ಇವ್ರ ಬ್ಲೆಸ್ಸಿಂಗ್ ಆಗ್ಲಿ, ಬಟ್ ಇವ್ರು ಮಾಡೋ ಕೆಲ್ಸಗಳಾಗ್ಲಿ ಇನ್ನೂ ಮುಂದುವರ್ಸ್ಬೇಕು, ಇನ್ನೂ ಚೆನ್ನಾಗಿ ಇವ್ರು ಎಲ್ಲಾರ್ ಮುಂದೆನೂ ಒಂದು ಚಾಲೆಂಜಿಂಗ್ ಇಂದ ಇವರು ಎಲ್ಲಾರ್ಗೂ ಒಂದು ಮುನ್ಮಾದರಿಯಾಗಿ ಇರ್ಬೇಕು ಅಂತ ನಾನು ಇಷ್ಟಪಡ್ತೀನಿ. ತುಂಬಾ ಕಷ್ಟಪಟ್ಟವ್ರೆ, ನಾನು ನೋಡಿದ್ದೀನಿ. ಬಟ್ ಇಲ್ಲಿ ಹೋಟ್ಲ್ ಇತ್ತಲ್ಲ ನಿಮ್ದು, ಒಂದು ಹೋಟ್ಲ್ನು ಇತ್ತು. ಅದಕ್ಕೆ ಎಷ್ಟು ಸಮಸ್ಯೆ ಅಂದ್ರೆ ಅವ್ರಿಗೆ ಇಲ್ಲಿ ಹೋಟ್ಲ್ ಇರಬಾರ್ದು, ಇಲ್ಲಿ ನೀವು ಮಾಡಬಾರ್ದು, ನೀವ್ ಎಲ್ಲಿಂದೋ ಬಂದಿರೋರು. ಸರ್, ಎಲ್ಲಿಂದ ಬಂದಿದೀವಿ ಅಂತ ಇಂಪಾರ್ಟೆಂಟ್ ಅಲ್ಲ, ನಾವ್ ಏನ್ ಮಾಡ್ತೀವಿ, ನಾವೇನ್ ಸಾಧನೆ ಮಾಡ್ತೀವಿ, ಅದು ಎಲ್ಲಾರ್ಗೂ ಇಂಪಾರ್ಟೆಂಟ್. ಸೊ ಅದನ್ನ ದಯವಿಟ್ಟು ಇವ್ರಿಗೆಲ್ಲರೂ ಸಪೋರ್ಟ್ ಮಾಡಿ. ಒಂದೇ ತರ ಎಲ್ಲಾರು ಇರಲ್ಲ, ನಮ್ದು 5 ಫಿಂಗರ್ಸು ಒಂದೇ ತರ ಇರುತ್ತಂತ ಹೇಳಕ್ಕಾಗಲ್ಲ. ಒಬ್ರೊಬ್ರಿಗೆ ಒಂದೊಂದು ಟ್ಯಾಲೆಂಟ್ಗಳು ಇರುತ್ತೆ. ಸೊ ಅವ್ರನ್ನ ಅಚೀವ್ಮೆಂಟ್ ಮಾಡಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಧನ್ಯವಾದಗಳು.
ನಾವೊಂಥರ ಜೀವನ ಮಾಡ್ಬೋದು, ಗಂಡ್ಮಕ್ಳು ಹೆಣ್ಮಕ್ಳು ಒಂಥರ ಜೀವನ ಮಾಡ್ಬೋದು. ಬಟ್ ಇವ್ರ ಪರಿಸ್ಥಿತಿ ತುಂಬ ಕಷ್ಟ ಐತೆ. ಯಾಕಂದರೆ ಯಾರೂ ಸಡನ್ನಾಗಿ ರಿಸೀವ್ ಮಾಡೋದಿಲ್ಲ. ಬಟ್ ಇಂಥ ಪರಿಸ್ಥಿತಿಯಲ್ಲಿ ಸ್ವಾವಲಂಬಿಗಳು ನಾನು ದುಡ್ದು ಜೀವನ ಮಾಡ್ತೀನಿ ಅಂದ್ರಲ್ಲ, ಅದಕ್ಕಿಂತ ಖುಷಿ ಇನ್ಯಾವುದೂ ಇಲ್ಲ. ಬಟ್ ಇವತ್ತು ಗಂಡು ಹೆಣ್ಣು ಅನ್ನೋದು ನಾವು ಇವ್ರನ್ನ ತೊಗೊಂಡ್ಕೊಂಡು ಕಲ್ತ್ಕೊಂಡು ನಾವು ಜೀವನ ಮಾಡಬೇಕು.